ಪ್ರಯತ್ನದಲ್ಲಿ
ಅನಿಕೇತನ ಪಾವನ ದಯಾಘನ ಜನನಿಕೇತನ
ಹಾ ಹೋಗಿ ಹಾ ಸಮಯ ಮೀರಿದೆ ಬಸವನ ತಂಡಕ್ಕೆ.
ಕುಳಿತು
ಹೊರಗೆ ಮಾತಾಡಲಿಕ್ಕೆ ಪ್ರಯತ್ನದಲ್ಲಿ
ನಿಲುವ ನಿಂತರೆ ನಲಿವ ನಲಿದರೆ ಒಲಿವೆ ನಿಮಗೆ.
ಹಾ ಸಮಯ ಮೀರಿದೆ. ರಂಗನಾಥ್ ಸರ್, ಸೂಚನೆ ಕೊಡಿ ಕರ್ತಾರ ಅವರಿಗೆ. ಹಾ ನೆಟ್ಟೊಂಜಿ ದೊಡ್ಡ. ಹಾ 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 ಸಮಯ ಮೀರಿದೆ ತಂಡಕ್ಕೆ.
ಜೊತೆಗೆ ಅರವತ್ತೊಂದನೇ ವರ್ಷ, ಅರವತ್ತೊಂದನೇ ವರ್ಷ ಅಂತಂದ್ರೆ ಎರಡು ಅರ್ಥ ಬರುತ್ತೆ. ಒಂದು ಅರವತ್ತಾಗಿದೆ ಅಂದ್ರೆ ಅರಳು ಮರಳಾಗ್ಬಿಟ್ಟಿರ್ಬೋದು ಅಂತ, ಹಂಗಲ್ಲ, ಮರಳಿ ಅರಳುವಂತ ಪ್ರಕ್ರಿಯೆ ಶುರುವಾಗಬೇಕಾಗಿದೆ ಅಂತ. ಯಾರು ವಿಶ್ವ ಹಿಂದೂ ಪರಿಷತ್ತನ್ನ ಶುರು ಮಾಡಿದ್ರೋ ಅವ್ರಿಗೆಲ್ಲ ಈಗ ವಯಸ್ಸಾಗಿದೆ. ಹೀಗಾಗಿ ತರುಣರು ವಿಶ್ವ ಹಿಂದೂ ಪರಿಷತ್ತಿನ ಈ ಜವಾಬ್ದಾರಿಯನ್ನ ಹೆಗಲ ಮೇಲೆ ಹೊರಬೇಕು ಎನ್ನುವ ಕಾರಣಕ್ಕೋಸ್ಕರ ಅರವತ್ತೊಂದನ್ನ ಸಂಭ್ರಮದಿಂದ ಆಚರಿಸಬೇಕು. ಯಾಕೆಂದ್ರೆ ಹೊಸ ಪೀಳಿಗೆ ಇದಕ್ಕೆ ತನ್ನ ಸತ್ವವನ್ನ ಜೋಡಿಸಬೇಕಾದಂತ ಅಗತ್ಯ ಇದೆ. ಹಿಂದೂ ಸಮಾಜಕ್ಕೆ ಇರುವಂತ ದೊಡ್ಡ ಕಂಟಕ ನಾಲ್ಕು ದಿಕ್ಕಿನಿಂದ ಬರ್ಲಿಕ್ಕಿದೆ. ನಾನು ನಾಲ್ಕನ್ನು ಎಕ್ಸ್ಪ್ಲೈನ್ ಮಾಡಿ ವಿವರ ಕೊಡಬೇಕು ಅಂತಿದ್ದೆ, ಆದ್ರೆ ಆಗೋದಿಲ್ಲ. ಇಷ್ಟನ್ನೇ ಹೇಳಬಲ್ಲೆ. ನಾಲ್ಕು ದೊಡ್ಡ ಚಾಲೆಂಜ್ ನಮಗಿರೋದು. ಮೊದಲನೇದು ಇಸ್ಲಾಂ ಕಡೆಯಿಂದ, ಅದು ಹೇಗೆ ಅಂತ ನಿಮಗೆ ಗೊತ್ತಿದೆ. ಎರಡನೇದು ಕ್ರಿಶ್ಚಿಯಾನಿಟಿ ಕಡೆಯಿಂದ, ಅದು ಹೇಗೆ ಅಂತ ನಿಮ್ಗೆ ಗೊತ್ತಿದೆ. ಮೂರನೇದು ಇತ್ತೀಚೆಗೆ ತುಂಬಾ ವ್ಯಾಪಕವಾಗಿ ಇವೆಲ್ಲದರ ನಡುವೆ ಸೇರ್ಕೊಂಡು ಕೆಲಸ ಮಾಡ್ತಿರೋದು ಮಾವೋವಾದಿಗಳು, ಲೆಫ್ಟಿಸ್ಟ್ ಲಿಬರಲ್ಗಳು. ಅವರನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಾವು ಹೆಚ್ಚಿನ ಕೆಲಸ ಮಾಡಬೇಕಾಗಿದೆ. ನನಗಿವತ್ತು ದೊಡ್ಡ ಜವಾಬ್ದಾರಿ ಇದ್ದಿದ್ದು ಅವರು ಹೇಗೆ ಸಮಾಜದಲ್ಲಿ ಸೈಲೆಂಟ್ ಆಗಿ ಕೆಲಸ ಮಾಡ್ತಿದ್ದಾರೆ, ನಮಗ್ ಗೊತ್ತಾಗದಂತೆ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಬೇಕಿತ್ತು. ನನಗೆ ಸಮಯ ಇಲ್ಲ, ನಾನು ಮುಗಿಸ್ತೀನಿ ಅದನ್ನ. ಆದರೆ ನಾಲ್ಕನೇದೊಂದು ಭಯಾನಕವಾದ ಸಂಗತಿ ಇದೆ. ಈ ಮೂರನ್ನೂ ಕೂಡ ಆಯಾ ಕಾಲಘಟ್ಟದಲ್ಲಿ ತಮ್ಮ ತಲೆ ಮೇಲೆ ಹೊತ್ಕೊಂಡು ನಮ್ಮ ವಿರುದ್ಧ ಕೆಲಸ ಮಾಡ್ತಾ ಇರುವಂತ ಮತ್ತೊಂದು ಸಂಘಟನೆ ಕಾಂಗ್ರೆಸ್ ಎನ್ನುವಂತ ಸಂಘಟನೆ ಅನ್ನೋದನ್ನು ಮರಿಬೇಡಿ. ಬಹಳ ಡೇಂಜರಸ್ ಸಂಘಟನೆ ಇದು. ಈ ಮೂರಕ್ಕೂ ಜೀವವನ್ನು ಕೊಡೋದು, ನಾನು ಪೊಲಿಟಿಸೈಸ್ ಮಾಡ್ಲಿಕ್ಕೆ ಇಚ್ಛೆ ಪಡಲ್ಲ, ಆದರೆ ಹಿಂದೂ ಧರ್ಮೀಯನಾಗಿ ತುಂಬಾ ಪ್ರಖರವಾಗಿ ಹೇಳಬೇಕಾಗಿರುವಂತ ಸಂಗತಿ ಏನು ಅಂದ್ರೆ ಬಹಳ ಡೇಂಜರ್ ಸಂಘಟನೆ ಇದು, ಎಚ್ಚರಿಕೆ ಇರಲಿ ಅಂತ. ಯಾಕೆ ಎಚ್ಚರಿಕೆ ಇರಲಿ ಅಂತ ಹೇಳ್ತೀನಿ ಅಂತಂದ್ರೆ, ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಮುರಿದು ಬಿದ್ದಿರುವಂತ ಸೋಮನಾಥ ಮಂದಿರವನ್ನ ಪುನರ್ ನಿರ್ಮಾಣ ಮಾಡಬೇಕು ಅನ್ನುವಂಥ ಚರ್ಚೆ ಬಂದಾಗ ಮೌಲಾನಾ ಆಜಾದ್ ಒಬ್ಬ ಮುಸಲ್ಮಾನ, ಅವ್ರು ಹೇಳಿದ್ರು ಮಂದಿರ ಆಗುತ್ತೋ ಬಿಡುತ್ತೋ ಒಂದು ಸ್ಮಾರಕ ಆದರೂ ನಿರ್ಮಾಣ ಮಾಡೋಣ ಅಂತ. ಜವಾಹರ್ಲಾಲ್ ನೆಹರು ಹೇಳಿದ್ರು ಸ್ಮಾರಕವೂ ಇಲ್ಲ ಮಂದಿರವೂ ಇಲ್ಲ, ಸೋಮನಾಥ ಮಂದಿರದ ಹೆಸರೆತ್ತಬೇಡಿ ಎಂದ್ರು. ಮಹಾತ್ಮ ಗಾಂಧೀಜಿ ಹೇಳಿದ್ರು ಮಂದಿರ ಆಗಬೇಕು, ಸರ್ಕಾರದಿಂದ ಒಂದು ಪೈಸೆ ತಗೋಬಾರದು ನಾವು ಅಂತಂದ್ರು. ಅಂದ್ರೆ ಸರ್ಕಾರ ಹಿಂದೂಗಳಿಗೆ ಸಹಾಯ ಮಾಡಬಾರದು ಅಂತ. ಆದ್ರೆ ಆಗ್ಲೇಬೇಕು ಮಂದಿರ ಅಂತ ಹಠ ಹಿಡಿದು ನಿಂತು ಜನರಿಂದ ಧನ ಸಂಗ್ರಹ ಮಾಡಿ ಒಂದು ಭವ್ಯವಾದ ಮಂದಿರವನ್ನ ಕಟ್ಟಲೇಬೇಕು ಅಂತ ಹಠ ಹಿಡಿದು ನಿಂತವರು ಸರ್ದಾರ್ ಪಟೇಲರು ಒಬ್ಬರೇ ಅನ್ನೋದನ್ನ ನಾವು ಮರಿಬಾರದು ಅಂತ. ಆದ್ರೆ ನೆನ್ಪಿಟ್ಕೊಳ್ಳಿ, ಕಾಂಗ್ರೆಸ್ ಸರ್ದಾರ್ ಪಟೇಲರನ್ನ ನೆನಪಿಸ್ಕೊಳ್ಳೋದೇ ಇಲ್ಲ. ಯಾಕೆ ಅಂತಂದ್ರೆ ಅವರ ವಿಚಾರಧಾರೆಗೆ ಹೊಂದಾಣಿಕೆ ಆಗೋದಿಲ್ಲ ಅಂತ. ಎಲ್ಲಿವರೆಗೂ ಇದೆ ಕಾಂಗ್ರೆಸ್ ಅಂತಂದ್ರೆ ಬಹಳ ಬೇಸರದಿಂದ ನಾನು ಹೇಳ್ತೀನಿ, ಹಿಂದೂಗಳು ಆಲೋಚನೆ ಮಾಡಬೇಕಾಗಿರುವಂತ ಸಂಗತಿ, ಜಗತ್ನಲ್ಲಿ ಯಾರಿಗೆ ಬೇಕಾದ್ರೂ ಮತ್ತೊಂದು ದೇಶ ಸಿಗಬಹುದು, ನನಗೆ ಮತ್ತೆ ನಿಮಗೆ ಉಳಿದಿರೋದು ಏಕೈಕ ದೇಶ ಅದು ಭಾರತ ಮಾತ್ರ. ಈ ದೇಶದ ಗೌರವವನ್ನ ಒಂದಿಂಚು ಕಡಿಮೆ ಮಾಡ್ಕೊಳ್ಳಿಕ್ಕೆ ನಾನು ಒಪ್ಪಲಾರೆ, ನೀವು ಒಪ್ಪಲಾರೆ, ನೀವು ಒಪ್ಪಲಾರ್ರಿ. ಆದ್ರೆ ಈ ದೇಶದ ದೌರ್ಭಾಗ್ಯ ಏನು ಅಂತಂದ್ರೆ, ಈ ಮೂವರ ಪ್ರಭಾವಕ್ಕೆ ಸಿಕ್ಕಿದ ಇವರು ಏನ್ ಮಾಡ್ತಾರೆ ಅಂತಂದ್ರೆ, ಯಾವತ್ಯಾವತ್ತು ಭಾರತ ಗೌರವದಿಂದ ಮೆರೆಯುತ್ತೆ ಅಂತ ಅನ್ಸುತ್ತೋ ಅದರ ಗೌರವದ ಬುಡವನ್ನ ಕತ್ತರಿಸುವಂತ ಕೆಲಸ ಮಾಡ್ತಾರೆ. ಉದಾಹರಣೆಗೆ ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ, ಪ್ರೂಫ್ ಕೊಡಿ ಅಂದ್ರು. ನಾವು ಏರ್ ಸ್ಟ್ರೈಕ್ ಮಾಡಿದ್ವಿ, ಪ್ರೂಫ್ ಕೊಡಿ ಅಂತಂದ್ರು. ಮೊನ್ನೆ ಭಾರತದ ಇತಿಹಾಸದಲ್ಲೇ ಮೊದಲನೇ ಬಾರಿಗೆ, ಈ ಹಿಂದೆ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಹದಿನೇಳು ದಿನಗಳಲ್ಲಿ ಮುಗಿದಿತ್ತು. ಆದರೆ ಈ ದೇಶದ ಪ್ರಧಾನಿ ಈ ಬಾರಿಯ ಯುದ್ಧವನ್ನ ನಾಲ್ಕು ದಿನದಲ್ಲಿ ಮುಗಿಸಿದ್ರು ಮುಗಿಸಿದ್ರು. ಪಾಕಿಸ್ತಾನ ಗೋಗರೆದು ಕಾಲಿಗೆ ಬಿದ್ದು ದಯವಿಟ್ಟು ಕಾಪಾಡಿ ಅಂತ ಕೇಳ್ತು. ಯಾಕೆ ಅಂದ್ರೆ ಭಾರತ ಪಾಕಿಸ್ತಾನದ ಎಂಟು ಭಯೋತ್ಪಾದಕ ಠಾಣ್ಯಗಳನ್ನು ಧ್ವಂಸಗೊಳಿಸಿತ್ತು. ಆನಂತರ ಪಾಕಿಸ್ತಾನದ ಹನ್ನೊಂದು ಏರ್ ಬೇಸ್ಗಳನ್ನು ಧ್ವಂಸಗೊಳಿಸಿತು. ನನಗೆ ನಿಮ್ಗೆ ಗೊತ್ತಿರೋದು ಹನ್ನೊಂದು ಮಾತ್ರ. ಆದ್ರೆ ಪಾಕಿಸ್ತಾನ ಅಮೆರಿಕಕ್ಕೆ ಏರ್ ಬೇಸ್ ಧ್ವಂಸಗೊಂಡಿರೋ ಪ್ರೂಫ್ ಕೊಡುವಾಗ ಈ ಹನ್ನೊಂದು ಬಿಟ್ಟು ಉಳಿದ ಎಂಟನ್ನು ಕೊಟ್ಟಿತ್ತು. ಅಂದ್ರೆ ಹತ್ತೊಂಬತ್ತಾದ್ರೂ ಧ್ವಂಸಗೊಂಡಿರಬೇಕು ಅಂತ ನಮ್ಮ ಅಂದಾಜು. ಹತ್ತೊಂಬತ್ತು ಏರ್ ಬೇಸ್ಗಳನ್ನ ಧ್ವಂಸಗೊಳಿಸ್ತು. ಪಾಕಿಸ್ತಾನ ನ್ಯೂಕ್ಲಿಯರ್ ಆರ್ಸೆನಲ್ ಎಲ್ಲಿಟ್ಟಿದೆಯೋ ಆ ಸರ್ಗೋದಾ ಏರ್ಪೋರ್ಟ್ ಅನ್ನು ಹಿಡ್ಕೊಂಡು ಅದರ ಪಕ್ಕದಲ್ಲಿರುವಂತ ಕೈರಾಣ ಬೆಟ್ಟಗಳನ್ನ ಧ್ವಂಸಗೊಳಿಸ್ತು ಅಂತ ಎಲ್ಲರೂ ಮಾತನಾಡ್ತಾರೆ. ಪಾಕಿಸ್ತಾನ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದೆ, ಅಮೆರಿಕಾನು ಸದ್ ಮಾಡ್ತಾ ಇಲ್ಲ. ಭಾರತ ಮೊನ್ನೆ ತಾನೇ ಹೇಳ್ತು, ಪಾಕಿಸ್ತಾನದ ಕನಿಷ್ಠ ಪಕ್ಷ ಆರು ಫೈಟರ್ ಜೆಟ್ಗಳನ್ನ ನಾನು ಧ್ವಂಸಗೊಳಿಸಿದ್ದೀನಿ ಅಂತ ಹೇಳ್ತು. ಪಾಕಿಸ್ತಾನವನ್ನ ಲಿಟರಲಿ ಬರ್ಬಾದ್ ಮಾಡಿದ್ದೀವಿ ನಾಲ್ಕೇ ದಿನದಲ್ಲಿ.
ಆದ್ರೆ ಯುದ್ಧ ಗೆದ್ದಿದ್ದೀವ ಅಂತ ಕೇಳಿದ್ರೆ ನಮಗೂ ಒಂದ್ ರೌಂಡ್ ಅನುಮಾನ ಇದೆ, ಗೆದ್ದುವ ಇಲ್ವಾ? ಯಾಕೆ ಗೊತ್ತಾ? ಯಾಕೆ ಗೊತ್ತಾ? ಯಾರು ಗೆದ್ದಿಲ್ಲ ಎನ್ನುವಂತ ಈ ಭಾವವನ್ನ ನಮ್ಮೊಳಗೆ ತುಂಬಿದ್ದಾರೆ ಅಂತಂದ್ರೆ ಈ ನಾಡಿನ ಪ್ರತಿಪಕ್ಷಗಳು ತುಂಬಿವೆ. ಪಾಕಿಸ್ತಾನದ ಪರವಾಗಿ ಮಾತನಾಡಿವೆ, ನಮಗೆ ಅರ್ಥವೇ ಆಗಲಿಲ್ಲ. ನಾವಿನ್ನು ನಾನು ಯಾಕೆ ತಾರುಣ್ಯ ಬೇಕಾಗಿದೆ ಇದಕ್ಕೆ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ ತಾರುಣ್ಯ ಹಳ್ಳ ಹಿಡಿದಿದೆ ಮಿತ್ರರೇ. ನಮ್ ತಾರುಣ್ಯ ಚರಂಡಿಯತ್ತ ಮುಖ ಮಾಡ್ಕೊಂಡು ಕೂತಿದೆ. ನಮ್ ತಾರುಣ್ಯಕ್ಕೆ ವೈಭವದ ಹಿಂದುತ್ವ ಅರ್ಥ ಆಗ್ತಿಲ್ಲ. ನಮ್ ತಾರುಣ್ಯಕ್ಕೆ ವೈಭವದ ಭಾರತೀಯತೆ ಅರ್ಥ ಆಗ್ತಿಲ್ಲ. ನಮ್ ಪರಂಪರೆ ಮರೆತು ಹೋಗಿದೆ, ನಮ್ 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 ಶಕ್ತಿ ಮರೆತೋಗಿದೆ, ಅಂತಃಸತ್ವ ಮರೆತೋಗಿದೆ. ಯಾವನೋ ಒಬ್ಬ ಅಯೋಗ್ಯ ಮುಸಲ್ಮಾನ ಮಾಡಿರುವಂತ ಒಂದು ಎ ಐ ವಿಡಿಯೋ ನೋಡಿ ನಮ್ಮ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುವ ಮಟ್ಟಿಗೆ ನಾವು ಇಳಿದಿದ್ದೀವಿ ಅಂತಂದ್ರೆ ನಮ್ ಮಂಕ್ ಹೆಂಗ್ ಕೌದಿರ್ಬೋದು? ಯಾವನೋ ಒಬ್ಬ ಅಯೋಗ್ಯ ಅವನು. ಧರ್ಮಸ್ಥಳದ ವಿಚಾರವಾಗಿ ನೀವು ಬರೋದಾದ್ರೆ, ಧರ್ಮಸ್ಥಳದಲ್ಲಿ ಯಾರ್ಯಾರು ಪ್ರಚಾರ ಮಾಡಿದ್ದು? ಸ್ಟ್ಯಾನ್ಲಿ ಅಂತ ಒಡನಾಡಿ ಸಂಸ್ಥೆಯ ಒಬ್ಬ ವ್ಯಕ್ತಿ ಧರ್ಮಸ್ಥಳದ ಮನೆ ಮನೆಗೂ ಹೋಗಿ ಪ್ರಚಾರ ಮಾಡಿದ್ದಾನೆ. ಯಾರು ಸ್ಟ್ಯಾನ್ಲಿ? ಇವ್ಯಾಂಜಲಿಸ್ಟ್ ಕ್ರಿಶ್ಚಿಯನ್ ಆತ. ಧರ್ಮಸ್ಥಳದಲ್ಲಿ ಎ ಐ ವಿಡಿಯೋ ಮಾಡಿ ಧರ್ಮಸ್ಥಳದ ಅಪಪ್ರಚಾರ ಮಾಡಿದ್ಯಾರು? ಒಬ್ಬ ಜಿಹಾದಿ ಸಮೀರ್. ಧರ್ಮಸ್ಥಳದಲ್ಲಿ ನಿರಂತರವಾಗಿ ಅಪಪ್ರಚಾರಕ್ಕೆ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಸುತ್ತು ಕುಳಿತು ಈ ಧರ್ಮಸ್ಥಳ ಹೀಗೆ ಹೋಗಬೇಕು, ಇದರ ವಿಚಾರ ಹೀಗೆ ಚರ್ಚೆ ಆಗಬೇಕು ಅಂತ ಅಲ್ಲಿ ಕೂತು ಕೆಲಸ ಮಾಡ್ತಿರೋದು ಯಾರು? ಮಾವೋವಾದಿಗಳು, ಲೆಫ್ಟಿಸ್ಟ್ ಲಿಬರಲ್ಸ್. ದುರದೃಷ್ಟ, ಇವರೆಲ್ಲರ ಜೊತೆಗೆ ಸೇರ್ಕೊಂಡಿರೋದು ದೇಶವನ್ನ ವಿಭಜಿಸಲಿಕ್ಕೆ ಸಿದ್ಧವಾಗಿರುವಂತ ಹಿಂದೂಗಳು ಅನ್ನೋದು ನನಗೆ ಬಹಳ ದುಃಖಕರ ಸಂಗತಿ ರೀ. ಇವತ್ತು ಯಾರಾದ್ರೂ ಇಲ್ಲಿಂದ ವಾಪಸ್ ಮನೆಗೆ ಹೋದವ್ರು ಒಂದು ಕ್ಷಣ ಕುಳಿತು ನಿಮ್ಮಲ್ಲಿ ನೀವೇ ಆಲೋಚನೆ ಮಾಡಿ, ನಾನೇನು ಹೇಳಬೇಕು ಅಂತ ಇಷ್ಟಪಡೋದಿಲ್ಲ, ನಿಮ್ಮಲ್ಲಿ ನೀವೇ ಆಲೋಚನೆ ಮಾಡಿ. ಏನ್ ಆಲೋಚನೆ ಮಾಡಬೇಕಾಗಿದೆ ಗೊತ್ತೇನು? ಇಷ್ಟೇ ಆಲೋಚನೆ ಮಾಡಬೇಕು. ನರೇಂದ್ರ ಮೋದಿಯವರ ಮೇಲೆ ಯಾರಾದ್ರೂ ಬೈಬೇಕಾದ್ರೆ ನರೇಂದ್ರ ಮೋದಿಯವರನ್ನ ಯಾರು ಬೈಬೇಕು ಗೊತ್ತಾ? ಕೊನೆ ಪಕ್ಷ ನರೇಂದ್ರ ಮೋದಿಯವರ ಅರ್ಧದಷ್ಟಾದ್ರೂ ಬುದ್ಧಿ ಇರಬೇಕು. ಕೊನೆ ಪಕ್ಷ ನರೇಂದ್ರ ಮೋದಿಯವರ ಅರ್ಧದಷ್ಟಾದ್ರೂ ಪ್ರಚಾರಕ್ಕಾಗಿ ಕೆಲಸ ಮಾಡಿರ್ಬೇಕು. ಕೊನೆ ಪಕ್ಷ ನರೇಂದ್ರ ಮೋದಿ ಅವರ ಅರ್ಧದಷ್ಟಾದ್ರೂ ರಾಷ್ಟ್ರ ಪ್ರೇಮವನ್ನ ಹೃದಯದಲ್ಲಿ ತುಂಬಿಕೊಂಡಿರ್ಬೇಕು. ಅಂಥವನೇನಾದ್ರೂ ಹೇಳಿದ್ರೆ ಕೇಳ್ಬೋದು. ಯಾವ ಯೋಗ್ಯತೆ ಇಲ್ಲದವನು ಅವ್ರಿಗೆ ಮಾತನಾಡಿದ್ರೆ ಕೇಳಲಿಕ್ಕೆ ಸಾಧ್ಯ ಇದೆಯೇನು? ಇವತ್ತು ಆರೋಪ ಮಾಡ್ತಾ ಇರೋದು ಯಾರು ಧರ್ಮಸ್ಥಳದ ಬಗ್ಗೆ?
ಯಾರ ಹೆಸರು ಹೇಳಿ ನಾನು? ಒಬ್ಬರಿಗಾದ್ರೂ ಧರ್ಮಸ್ಥಳದ ಮಾಡಿರುವಂತ ಕೆಲಸದ ಒಂದು ಪರ್ಸೆಂಟ್ ಮಾಡುವ ಯೋಗ್ಯತೆ ಇದೆಯಾ ಅಂತ ಕೇಳಿದ್ರೆ ಯೋಗ್ಯತೆ ಇಲ್ಲದವರು ಧರ್ಮಸ್ಥಳದ ಬಗ್ಗೆ ಪುಂಖಾನುಪುಂಖವಾಗಿ ಸುಳ್ಳನ್ನು ಹೇಳ್ಕೊಂಡು ತಿರುಗಾಡ್ತಿದ್ದಾರೆ. ಮಿತ್ರರೇ, ಪುಣ್ಯ ಹದಿಮೂರು ಭಾಗ ಜಾಗಗಳನ್ನ ಅಗಿದ ನಂತರ ಅಲ್ಲಿ ಏನೂ ಸಿಗಲಿಲ್ಲ ಅಂತ ಇವತ್ತು ಧೈರ್ಯವಾಗಿ ಮಾತನಾಡ್ಲಿಕ್ಕಾದ್ರೂ ಬರ್ತಾ ಇದ್ದೀವಿ, ಮಾತಾಡಿದ್ರೆ ಕೇಳಲಿಕ್ಕಾದ್ರೂ ಸಿದ್ಧ ಇದ್ದೀವಿ. ಅಕಸ್ಮಾತ್ ಮೊದಲನೇದನ್ನು ತೆಗೆಯುವಾಗ ಅನೇಕರಿಗೆ ಡೌಟ್ ಇತ್ತು, ಸಿಗಬಹುದೇನೋ, ಎರಡನೇ ತೆಗೆಯುವಾಗ ಇಲ್ಲ ಆದ್ರೂ ಸಿಗಬಹುದೇನೋ, ಮೂರನೇ ತೆಗೆಯುವಾಗ ಡೌಟ್ ಇತ್ತು, ಆರನೇ ತೆಗೆಯುವಾಗ ಸ್ವಲ್ಪ ಜೀವ ಬಂತು. ಜೀವ ಹೆಂಗ್ ಬಂತು ಅಂತಂದ್ರೆ, ಇಷ್ಟು ದಿನ ಏನ್ ಹೇಳಿದ್ದೀನೋ ವಾಪಸ್ ತಗೋಬೇಕು ಅಂತ. ಅಷ್ಟಾದ್ರೂ ಮನಸ್ಸಿನಲ್ಲಿ ಅಳುಕು. ನನಗೆ ಗೊತ್ತಿದೆ, ಹನ್ನೆರಡನೇ ತೆಗೆದು ಹದಿಮೂರನೇ ಸ್ಟಾಪ್ ಮಾಡಿದ್ರು, ಹದ್ನಾಲ್ಕು ಹದಿನೈದು ಹದಿನಾರು ಹದಿನೇಳು ತೆಗೆದ್ರು. ಅನೇಕ ಹಿಂದೂಗಳಿಗೆ ಆಗ್ಲೂ ಇತ್ತು, ಹದಿಮೂರಲ್ಲಿ ಸಿಗಬಹುದೇನೋ, ವೆಯ್ಟ್ ಮಾಡೋಣ ಸ್ವಲ್ಪ. ಏನ್ ದುರವಸ್ಥೆ ರೀ ನಮ್ದು. ಯಾವ ಹಿಂದುತ್ವದ ಮಾತನಾಡೋದು ನಾವು? ಮಠ ಮಂದಿರಗಳ ರಕ್ಷಣೆ ಮಾಡ್ತೀವಿ ನಾವು. ನಂಗೆ ಬಹಳ ಬೇಜಾರು ಅನ್ಸುತ್ರಿ, ನಾನು ಬಹಳ ದುಃಖದಿಂದ ಮಾತನಾಡ್ತೀನಿ. ಯಾಕೆ ದುಃಖದಿಂದ ಮಾತಾಡ್ತೀನಿ ಗೊತ್ತೇನು? ಈ ನಾಡಿನಲ್ಲಿ ನಾನು ಬರೀ ಕರ್ನಾಟಕದ ವಿಚಾರವೇ ತೆಗೆದುಕೊಳ್ಳೋದಾದ್ರೆ, ಸುಮ್ಮನೆ ಧರ್ಮಸ್ಥಳ ವಿಚಾರವನ್ನೇ ಮುಂದಿಟ್ಕೊಂಡಿರೋದ್ರಿಂದ ಅದು ನನ್ನ ಉದ್ದೇಶ ಇರಲ್ಲ, ಬಟ್ ಹೇಳಲೇಬೇಕು ಅನ್ನೋ ಕಾರಣಕ್ಕೆ ಹೇಳ್ತೀನಿ. ಐದೂವರೆ ಲಕ್ಷ ಸ್ವಸಹಾಯ ಸಂಘಗಳು, ಐವತ್ತೈದು ಲಕ್ಷ ಜನ ಫಲಾನುಭವಿಗಳು, ಒಂದು ಕಾಲು ಲಕ್ಷ ಕೋಟಿ ರೂಪಾಯಿ ಬ್ಯಾಂಕಿನ ಸಾಲವನ್ನ ಹಳ್ಳಿಯ ಬಡ ಜನರಿಗೆ ಅವ್ರ ಮೂಲಕ ಕೊಡಿಸ್ಲಿಕ್ಕೆ ಸಾಧ್ಯವಾಗಿದೆ. ಧರ್ಮಸ್ಥಳದ ಮಂಜುನಾಥ ಇರೋದ್ರಿಂದ ಎಲ್ಲರೂ ದುಡ್ಡನ್ನ ಸೈಲೆಂಟ್ ಆಗಿ ವಾಪಸ್ ಕೊಡ್ತಾರೆ. ಹೀಗಾಗಿ ಬ್ಯಾಂಕು ಕೂಡ ಪ್ರೀತಿಯಿಂದ ಹಣ ಕೊಡುತ್ತೆ ಬಡವರಿಗೆ, ಯಾಕಂದ್ರೆ ಧರ್ಮಸ್ಥಳ ಮಧ್ಯೆ ನಿಂತಿದೆ ಅಂತ. ಪರಿಣಾಮ ಏನ್ ಗೊತ್ತಾ? ಯಾವ ಹಳ್ಳಿಯಲ್ಲಿ ರೈಸ್ ಬ್ಯಾಗ್ಗಳು ಹೋಗಿ, ರೈಸ್ ಬ್ಯಾಗ್ ಅಂದ್ರೆ ಯಾರಿಗೆ ಕರೆಯೋದು ಗೊತ್ತಾ? ನಾವು ಕ್ರಿಶ್ಚಿಯನ್ ಮಿಷನರಿಗಳಿಗೆ ಅಕ್ಕಿ ಕೊಡ್ತೀವಿ, ಅನ್ನ ಕೊಡ್ತೀವಿ, ನೂರು ರೂಪಾಯಿ ಕೊಡ್ತೀವಿ, ಮತಾಂತರ ಆಗಿ ಅಂತ ಹೇಳೋರಿಗೆ ಅವ್ರ ಮುಖದ ಮುಂದೆ ಧರ್ಮಸ್ಥಳದ ಮಂಜುನಾಥನ ಫೋಟೋ ಹಿಡಿದು ಎಲ್ಲಿವರೆಗೂ ಮಂಜುನಾಥ ಇದ್ದಾನೋ ನಿಮ್ ರೈಸ್ ಬ್ಯಾಗ್ ನಮಗೆ ಬೇಕಾಗಿಲ್ಲ ಅಂತ ಹೇಳ್ತಾರಲ್ಲ, ತಡೆಯೋದಕ್ಕೆ ಸಾಧ್ಯವಾಗಿದೆಯಲ್ಲ, ಇದು ಆಕ್ರೋಶ. ಮಿತ್ರ, ನಮ್ಗೆ ಇನ್ನೂ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಏನ್ ಹೇಳಲಿ ನಾನು? ನಾನು ಪ್ರತಿ ಬಾರಿ ಒಬ್ಬನೇ ಕೂತಿದ್ದಾಗ ದುಃಖದಿಂದ ಕೂತ್ಕೊಳ್ತೀನಿ. I don't want to waste your time. ನನಗೆ ನನ್ನ ಟೈಮ್ ವೇಸ್ಟ್ ಮಾಡ್ಕೊಳ್ಳಿಕ್ಕೆ ಇಚ್ಛೆ ಇಲ್ಲ. ಆದ್ರೆ ಇಷ್ಟಂತೂ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಶಿವಾಜಿ ಮಹಾರಾಜರು ಆ ಗೆದ್ದ ನಂತರ ಯಾಕೆ ಅವರ ಸಾಮ್ರಾಜ್ಯ ಬಿದ್ದೋಗೋ ಸ್ಥಿತಿ ಬಂತು ಅಂತಂದ್ರೆ ಹಿಂದೂಗಳೇ ಆಗಿದ್ರು. ಆಕ್ರಮಣಕಾರರಿಗೆ ಹೆದರುವ ಅಗತ್ಯ ಇರಲಿಲ್ಲ. ಮೊಹಮ್ಮದ್ ಬಿನ್ ಕಾಸಿಂ ಆಕ್ರಮಣ ಮಾಡಿ ಒಂದು ತಿಂಗಳ ಕಾಲ ಮುಲ್ತಾನಿನ ಮೂಲಸ್ಥಾನಿನ ಆದಿತ್ಯ ಮಂದಿರವನ್ನ ಆಕ್ರಮಿಸಿ ಕೂತಿದ್ದ. ಗೆಲ್ಲಿಕ್ ಸಾಧ್ಯ ಇರಲಿಲ್ಲ, ವಾಪಸ್ ಹೋಗ್ಬೇಕಿತ್ತವನು. ನಮ್ಮಲ್ಲೇ ಯಾರೋ ಮೋಸ ಮಾಡಿದ್ದು. ಸೋಮನಾಥ ಮಂದಿರ ಪದೇ ಪದೇ ದಾಳಿಗೆ ಒಳಗಾಗಿ ನಾಶವಾಗಿದ್ದು ಯಾರ ಕಾರಣಕ್ಕೆ? ನಮ್ಮಲ್ಲೇ ಯಾರದ್ದೋ ಕಾರಣಕ್ಕೆ. ಮಹಮ್ಮದ್ ಗಜ್ನಿ, ಮಹಮ್ಮದ್ ಗೋರಿಯರು ಆಕ್ರಮಣ ಮಾಡಿ ಆ ವಾಯುವ್ಯ ಭಾಗದಿಂದ ನುಗ್ಗಿದ್ರಲ್ಲ, ಯಾರು ಕರೆದಿದ್ದು ಬನ್ನಿ ಇಲ್ಲಿಗೆ ಅಂತ? ನಮ್ಮವರೇ ಕರೆದಿದ್ದು, welcome ಮಾಡಿದ್ದು.
ನಮ್ಮ ನಡುವಿರುವಂಥ ದ್ವೇಷವನ್ನ ಇಟ್ಕೊಂಡು ನಾವು ನಮ್ಮದೇ ಆಗಿರುವಂಥ ಒಂದು ಸಂಘಟನೆಯನ್ನು ಏನಾದರೂ ಧ್ವಂಸ ಮಾಡ್ಲಿಕ್ಕೆ ನಿಂತ್ವಿ ಅಂದ್ರೆ ಇತಿಹಾಸದ ಪುಟಗಳಲ್ಲಿ ಅವ್ರ ಜೊತೆ ನಮ್ಮ ಹೆಸರು ದಾಖಲಾಗ್ಬಿಡತ್ತೆ ಅನ್ನೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ಳಿಕ್ಕೆ ಬಂದಿದ್ದೀನಿ ಅಂತ. ಮಿತ್ರರೇ, ಕಟ್ಟಬೇಕಾಗಿದೆ. ಅಕಸ್ಮಾತ್ ಈಗಲ್ದೆ ಹೋದ್ರೆ ಭಾರತವನ್ನ ಕಟ್ಟುವ ಇಂಥ ಸಂದರ್ಭ ಮತ್ತೆಂದೂ ಸಿಗಲಾರದು. ಅಮೆರಿಕ ಭಾರತಕ್ಕೆ ಹೆದರಿಸಿ ನಿಂತಿದ್ದಾಗ ಈ ದೇಶ ಹೆಂಗಿದೆ ಗೊತ್ತೇನೋ, ಏಯ್ ನಿನ್ನನ್ನು ಕೇರ್ ಮಾಡಲ್ಲ ಹೋಗಲೇ ಅಂತ ಹೇಳುವಂತ ಭಾರತವಾಗಿ ಇವತ್ತು ನಿಂತಿದೀವಲ್ಲ, ಯಾವತ್ತಿತ್ರಿ ಭಾರತ ಹಿಂಗೆ? ಕಳೆದ ಎಪ್ಪತ್ತೆಂಟು ವರ್ಷಗಳಲ್ಲಿ ಭಾರತ ಹಿಂಗಿರ್ಲಿಲ್ಲ. ಅಮೆರಿಕಾದ ಎದುರು ಸಟದು ನಿಲ್ಲಬಹುದಾಗಿರುವ ಸಾಹಸವನ್ನು ತೋರಿಸಿರ್ಲಿಲ್ಲ. ಇವತ್ತು ತೋರಿಸಿದ್ದೀವಿ ನಾವು. ರಷ್ಯಾದ ಅಧ್ಯಕ್ಷ ಪುತಿನ್ ಅಮೆರಿಕಾದ ಅಧ್ಯಕ್ಷ ಟ್ರಂಪ್ನ ಮಾತನಾಡಿದ ನಂತರ ಮೊದಲನೇ ಮಾತು ಯಾರ ಜೊತೆ ಆಡ್ತಾರೆ ಗೊತ್ತಾ? ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವ್ರ ಜೊತೆ ಮಾತಾಡ್ತಾರೆ. ನಾನು ಟ್ರಂಪ್ ಜೊತೆ ಮಾತಾಡ್ಕೊಂಡು ಬಂದಿದ್ದೀನಿ, ನೀನೇನ್ ತಲೆ ಕೆಡಿಸ್ಕೊಳ್ಬೇಡ, ನನಗೂ ಅವನಿಗೂ ಏನ್ ಸೆಟ್ ಆಗ್ಲಿಲ್ಲ ಅನ್ನೋ ಥರ ಭಾರತದ ಪ್ರಧಾನಿಯ ಜೊತೆ ಮಾತನಾಡೋ ಮಟ್ಟಿಗೆ ಬಂದಿದೆ ಅಂತಂದ್ರೆ ಈ ದೇಶ ಸೆಂಟರ್ ಸ್ಟೇಜಿಗೆ ಬಂದು ನಿಂತಿದೆ. ಪಾಕಿಸ್ತಾನ ಕಳಿಸಿದ ಟರ್ಕಿಯ ಡ್ರೋನ್ಗಳನ್ನ ಭಾರತದ ಇಂಜಿನಿಯರ್ಗಳು ಅದು ಭಾರತದ ಗಡಿ ದಾಟುವ ಮುನ್ನ ಉರುಳಿಸಲಿಕ್ಕೆ ಸಾಧ್ಯವಾಯಿತು. ಈ ದೇಶದ ಬ್ರಹ್ಮೋಸ್ಗಳು ಪಾಕಿಸ್ತಾನದ ಆ ತುದಿಯವರೆಗೂ ಹೋಗಿ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಡ್ತು, ಗಡಿಯನ್ನ ದಾಟದೆ ನಿನ್ನನ್ನು ಉಡಾಯಿಸ್ಬಿಡ್ತೀವಿ, ಹುಷಾರಾಗಿ ಬಿದ್ಕೊಂಡಿರುವಂತ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಡುವಷ್ಟು ಮಟ್ಟಿಗೆ ಬೆಳೆದಿದ್ದೀವಿ. ಏನ್ ಸ್ಟ್ರಾಂಗ್ ಆಗಿದ್ದೀವಿ ನಾವು ಇವತ್ತು. ಇವತ್ತು ಜಗತ್ತಿನ ನಾಲ್ಕನೇ ಶ್ರೀಮಂತ ರಾಷ್ಟ್ರ ನಾವು. ಯುದ್ಧ ಆದ್ರೆ ಜಗತ್ತಿನಲ್ಲಿ ರಾಷ್ಟ್ರಗಳು ಬಡವಾಗ್ತವೆ, ಆದ್ರೆ ಯುದ್ಧದ ನಡುವೆ ಭಾರತ ನಾಲ್ಕನೇ ಶ್ರೀಮಂತ ರಾಷ್ಟ್ರವಾಗಿ ಒಂದು ಸ್ಟೆಪ್ ಮೇಲಕ್ಕೆ ಹೋಯ್ತು. ನಮ್ ತಾಕತ್ತೇನೋ, ನಮ್ ಜಿ ಡಿ ಪಿ ರೇಟ್ ಏನಿವತ್ತು ಹೇಗೆ ವೇಗವಾಗಿ ಬೆಳೀತಾ ಇದ್ದೀವಿ. ನಮ್ಮನ್ನ ಎದುರಾಕೊಂಡು ಬದುಕೋದು ಕಷ್ಟ ಅಂತ ಜಗತ್ತಿನ ಎಲ್ಲ ರಾಷ್ಟ್ರಕ್ಕೂ ಗೊತ್ತಾಗುವಷ್ಟು ಸಕ್ಷಮವಾಗಿ ಭಾರತ ನಿಂತಿದೆ. ಆದ್ರೆ ಆಂತರಿಕವಾಗಿ ಹೆಂಗಿದ್ದೀವ್ರಿ ನಾವು? ನಮ್ ನಮ್ ನಡುವೆ ಇನ್ನೂ ಕಿತ್ತಾಡ್ಕೊಂಡಿದ್ದೀವಲ್ಲ. ಕೊರಗಜ್ಜನ ಕಾರ್ಯಕ್ರಮದಲ್ಲಿದ್ದಾಗ ಶರಣ್ ಪಂಪ್ವೆಲ್ ಜೊತೆಲಿ ಕೂತಿದ್ರು. ಶರಣ್ ಹೇಳಿದ್ರು, ವಿಶ್ವ ಹಿಂದೂ ಪರಿಷತ್ನಿಂದ ಒಂದು ನಿರ್ಣಯ ತಗೊಂಡಿದ್ದೀವಿ, ಮಕ್ಕಳನ್ನ ಜಾಸ್ತಿ ಮಾಡ್ಕೋಬೇಕು ಪ್ರತಿಯೊಬ್ಬರು ಅಂತ ಹೇಳಿ. ನಾನು ತಮಾಷೆ ಕೇಳಿದೆ, ನಿಮ್ಗೆ ಎಷ್ಟು ಮಕ್ಕಳು ಅಂತ. ಎರಡು. ಇನ್ನೊಂದೆರಡು ಆಗ್ಬೋದಾ? ಏ ಎಂತ ಮಾತಾಡ್ತೀರಿ ಅಂತ. ನಾನಂದೆ, ಒಳ್ಳೆ ಕಥೆ ಅಲ್ಲ, ಮಕ್ಕಳು ಜಾಸ್ತಿ ಆಗಬೇಕು ಅಂತ ಯೋಚನೆ ಮಾಡುವಾಗ ನಮ್ಮಲ್ಲಿ ಪ್ರತಿಯೊಬ್ಬರು ಹಿಂಗೆ ಯೋಚನೆ ಮಾಡ್ತಾರೆ. ಯಾಕೆ ಅಂದ್ರೆ ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು, ಅವ್ರಿಗೆ ಒಳ್ಳೆ ಊಟ ತಿಂಡಿ ಸಿಗಬೇಕು, ಅವ್ರು ಸಮರ್ಥವಾಗಿ ಬೆಳಿಬೇಕು, ಸಮಾಜಕ್ಕೆ ಕೊಡುಗೆಯಾಗಿ ನಿಲ್ಬೇಕು, ಏನೆಲ್ಲ ಕನಸು ಕಟ್ಟಿದ್ದೀವಿ. ಇನ್ನು ಮಕ್ಕಳನ್ನ ಜಾಸ್ತಿ ಮಾಡಿದ್ರೆ ಯಾರು ಮಾಡಲ್ಲ? ಇರೋದು ನಮ್ಗೆ ಒಂದೇ ಒಂದು ಉಪಾಯ ಏನ್ ಗೊತ್ತಾ?
ಬೇರೆಯವ್ರನ್ನು ನಮ್ಮೊಳಗೆ ಕರ್ಕೊಳ್ಳೋದು ಹೇಗೆ ಅಂತ ಹೊಸ ಆಲೋಚನೆ ಮಾಡ್ಬೇಕೀಗ. ಸಾಕಿನ್ನು ಇನ್ ನಾವೇ ಹೆಚ್ಚೋದಲ್ಲ, ಈಗ ಬಿಟ್ಟು ಹೋಗಿರೋರೆಲ್ಲ ನಮ್ಮವರೇ ಅನ್ನೋದನ್ನ ಮರಿಬೇಡಿ. ಎಲ್ರನ್ನೂ ವಾಪಸ್ ಕರ್ಕೊಳ್ತೀವಿ ಅಂತ ನಮ್ ಕರ್ಕೊಳ್ಳಿಕ್ ಸೋಲ್ಬಾರದು ಮಿತ್ರರೇ. ನಾನಿಲ್ಲಿ ನಂಗೆ ಗೊತ್ತಿದೆ, ತುಂಬಾ ಬೇರೆ ಬೇರೆ ಜಾತಿಯ ಪ್ರಮುಖರು ಮುಖಂಡರಿದ್ದೀರಿ, ಓಪನ್ ಕಾಲ್ ಕೊಡ್ರಲ್ಲ, ಯಾರಾದ್ರೂ ಬರ್ತೀರಾ ಅಂತ ಆದ್ರೆ ನಮ್ಮ ಸಮಾಜಕ್ಕೆ ಅವರನ್ನ ನಾವು ಸ್ವೀಕಾರ ಮಾಡ್ತೀವಿ ಅಂತ ಓಪನ್ ಕಾಲ್ ಅನ್ನ ಪ್ರತಿಯೊಂದು ಜಾತಿಯ ಮುಖಂಡರು ಕೊಡ್ಲಿಕ್ಕೆ ಶುರು ಮಾಡಿದ್ಮೇಲೆ ಎಷ್ಟು ಜನ ಸಾಲ್ ನಿಲ್ತಾರೆ ನೋಡಿ. ಈಗ ಬಂದಿರೋರಿಗೆ ಎಲ್ಲಿ ಹೋಗಬೇಕು ಅಂತ ಗೊತ್ತಿಲ್ಲ, ಅವ್ರು ಬರ್ಲಿಕ್ಕೆ ರೆಡಿ ಇದ್ದಾರೆ, ಸ್ವೀಕಾರ ಮಾಡ್ಲಿಕ್ಕೆ ನಾವು ರೆಡಿ ಇದೀವ ಅಂತ ಕೇಳಿದ್ರೆ ನಾವೇ ರೆಡಿ ಇಲ್ಲ. ಅವ್ರು ಹೇಳಿದ್ರು, ಈ ನಾಡಿನಲ್ಲಿ ಸುಳ್ಯದಲ್ಲೇ ಅನೇಕ ತರುಣರು ಗೋವನ್ನು ಹಿಡಿತಾರೆ, ಅನೇಕ ತರುಣರು ಕೇಸ್ ಹಾಕೊಳ್ತಾರೆ, ಒಳಗೆ ಹೋಗ್ತಾರೆ. ಒಂದ್ ನೂರು ರೂಪಾಯಿ ಯಾವತ್ತಾದ್ರೂ ಕೊಟ್ಟಿದ್ದೀವ? ಒಳಗೋದವನು ಕೋರ್ಟಿನ ಖರ್ಚಿಗೆ ನಾನು ಕೊಡ್ತೀನಿ ಅಂತ ಹೇಳಿದೀವಿ. ಯಾರು ಗೋವನ್ನ ಹಿಡಿಯೋ ಕಾರಣಕ್ಕೋಸ್ಕರ ತನ್ನ ಬದುಕಿನ ಅಮೂಲ್ಯ ಮೂರು ತಿಂಗಳನ್ನು ಕಳೆದ್ಬಿಟ್ನೋ ಅವನ್ ಮೂರು ತಿಂಗಳಿಗೆ ಆಗ್ಬೋದಾಗಿರುವಟ್ಟು ದುಡ್ಡನ್ನು ನಾನು ಕೊಡ್ತೀನಪ್ಪ, ತಲೆ ಕೆಡಿಸ್ಕೊಳ್ಬೇಡ ನೀನು ಅಂತ ಹೇಳ್ಬೋದೇನು? ಉಲ್ಟಾ ನಾವೇನ್ ಹೇಳ್ತೀವಿ ಗೊತ್ತಾ ಅವ್ರ ಅಮ್ಮನಿಗೆ, ಎಂತ ಮಗನನ್ನು ಹೆತ್ತುಬಿಟ್ಟಿಯೇ, ಜೈಲಿಗೆ ಹೋಗ್ಬಿಟ್ಟ. ಏನಕ್ಕೆ ಜೈಲಿಗೆ ಹೋಗಿದ್ದ ಅವ್ರ ಮಗ? ಕಳ್ತನ ಮಾಡಿ ಅಲ್ಲ. ಯಾವ ಗೋವನ್ನ ಅವರಮ್ಮ ಮನೆಗೆ ಬರ್ಬೇಕಾದ್ರೆ ಒಳಗ್ ಕರ್ಕೊಂಡು ಬರ್ತಾಳೋ ಆ ಗೋವನ್ನ ಉಳಿಸ್ಲಿಕ್ಕೋಸ್ಕರ ಅವನು ಹೋರಾಟ ಮಾಡಿ ಜೈಲಿಗೆ ಹೋಗಿದ್ದಾನೆ ಅಂದ್ರೆ ಹೀರೋ ತರ ಧರ್ಮ ವೀರನಂತೆ ನೋಡಬೇಕಾಗಿರುವಂತ ಅಗತ್ಯ ಇದೆ. ಮಾಡುತ್ತೇನು ಸಮಾಜ? ಮಿತ್ರ, ಸಮಾಜದ ಆಲೋಚನೆಯನ್ನ ಬದಲಾಯಿಸಿಕೊಳ್ಳೋಣ, ನಮ್ಮ ಆಲೋಚನೆಯ ಶೈಲಿಯನ್ನ ಬದಲಾಯಿಸಬೇಕಾದಂತ ಅಗತ್ಯ ಇದೆ. ಇಂಥ ತರುಣರಿಗೆ ರಕ್ಷಣೆ ಕೊಡಬೇಕಾದಂತ, ಇಂಥ ತರುಣರ ಜೊತೆ ನಿಲ್ಲಬೇಕಾಗಿರುವಂತ ಸಾಮರ್ಥ್ಯ ತೋರ್ಬೇಕಾದಂತ ಅಗತ್ಯ ಇದೆ. ಇಲ್ಲದೆ ಹೋದ್ರೆ ಏನಾಗುತ್ತೆ ಗೊತ್ತೇನು? ನಮ್ಮ ಮುಂದಿನ ಪೀಳಿಗೆ ಬರುತ್ತೆ, ಈಗೇ ಈಗೇನೋ ಇಷ್ಟು ಎತ್ತರದಲ್ಲಿರುವಂತ ಮೊಸರು ಕುಡಿಕೆ ಹೊಡಿತಾರೆ, ಇಪ್ಪತ್ತು ವರ್ಷದ ನಂತರ ಹೊಡೆಯೋದಿಲ್ಲ ಸರ್. ಇಪ್ಪತ್ತು ವರ್ಷದ ನಂತರ ಮೊಬೈಲಲ್ಲಿ ಹೊಡಿತಾರ ಅವ್ರು. ಹೈಟಲ್ಲಿರುವಂಥದ್ದಕ್ಕೆ ಹೇಗೆ ವಿಡಿಯೋ ಗೇಮಲ್ಲಿ ಹೊಡಿಬೇಕು ಅಂತ. ಯಾಕೆಂದ್ರೆ ಶಕ್ತಿ ಸಾಮರ್ಥ್ಯ ಇರಬೇಕಲ್ಲ, ಶಕ್ತಿ ಸಾಮರ್ಥ್ಯ ಕಳೆದೋಗಿರುತ್ತೆ. ಐವತ್ತು ವರ್ಷದ ಹಿಂದಿನ ಶಕ್ತಿ ಇವತ್ತಿಲ್ಲ, ಇವತ್ತಿನ ಶಕ್ತಿ ಮುಂದಿಲ್ಲ, ಇಡೀ ಈ ಪರಂಪರೆಯ ನಿಂತೋಗುತ್ತೆ. ನೀವು ಆಮೇಲೆ ಏನ್ ಗೊತ್ತೇನು, ಎತ್ತರದ ಮೊಸರು ಕುಡಿಕೆ ಇರ್ಲಿ, ಎದುರಿಗಿರೋ ಮೊಸರು ಕುಡಿಕೆ ಒಡಿಯಪ್ಪ ಬಾ ಅಂದ್ರೆ ಬರೋದಿಲ್ಲ ಅವರು. ಯಾಕೆ ಅಂತಂದ್ರೆ ಮೊಬೈಲ್ನ ಬಿಟ್ಟು ಏಳುವ ಸ್ಥಿತಿ ಕಳ್ಕೊಂಡಂತ ಜನಾಂಗವಾಗಿರುತ್ತೆ. ಈ ಜನಾಂಗವನ್ನ ಇಲ್ಲಿ ಕರ್ಕೊಂಡು ಬರಬೇಕು ಅಂತಂದ್ರೆ ಹೊಸ ಹಾದಿಯನ್ನು ಹುಡುಕ್ಬೇಕಾದಂತ ಅಗತ್ಯ ಇದೆ. ನಾನು ಯಾಕೆ ಸು ಎಲ್ಲರ ಜೊತೆ ಹಿಂಗೆ ಮಾತಾಡಲ್ಲ ರೀ, ನಾನು ಸುಳ್ಯದವ್ರ ಜೊತೆ ಯಾಕೆ ಮಾತನಾಡ್ಬೋದು ಅಂತಂದ್ರೆ, ಸುಳ್ಯದಲ್ಲಿ ಸಂಘಟನೆ ಐವತ್ತು ವರ್ಷಗಳಿಂದ ಇರುವಂತದ್ದು, ನಿನ್ನೆ ಮೊನ್ನೆ ಹುಟ್ಟಿರುವಂತ ಸಂಘಟನೆ ಅಲ್ಲ ಇದು, ಐವತ್ತು ವರ್ಷಗಳ ಸಂಘಟನೆ. ಸುಳ್ಯದ ಮನೆ ಮನೆಯು ಸಂಘಟನೆಯ ಒಂದು ಭಾಗ ಅಂತ ನನಗೆ ಗೊತ್ತಿದೆ. ಒಂದೇ ಮನೆಯ ಎಲ್ಲರೂ ಸಂಘಟನೆಯಲ್ಲಿ ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಒಂದು ಮನೆಯ ಒಬ್ಬರಾದರೂ ಸಂಘಟನೆಯ ಸದಸ್ಯರಾಗಿರುವಂತ ಒಂದು ಇಡೀ ತಾಲೂಕು ಅಂತ ಏನಾದರೂ ಇದ್ರೆ ಅದು ಸುಳ್ಯ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಇಲ್ಲಿ ಹೇಳಿದ್ರೆ ಮಾತ್ರ ಅದಕ್ಕೊಂದು ವಿಶೇಷವಾದ ಮೌಲ್ಯ ಇದೆ ಅನ್ನೋ ಕಾರಣಕ್ಕೋಸ್ಕರ ಹಂಚ್ಕೊಳ್ತಾ ಇದ್ದೀನಿ. ಹೊಸ ಬದಲಾವಣೆ ಏನಾದರೂ ಸಮಾಜಕ್ಕೆ ಕೊಡಬೇಕು ಅಂತಂದ್ರೆ ಅದು ಇಂಥ ಜಾಗಗಳಿಂದ ಬರಬೇಕು. ಇಲ್ಲಿನ ತಾರುಣ್ಯವನ್ನ ಸಮರ್ಥವಾಗಿ ಬಳಸಿಕೊಂಡು ಈ ನಾಡನ್ನು ಕಟ್ಟಬೇಕಾದಂತ ಅಗತ್ಯ ಇದೆ. ನಾನು ಬಹಳ ಹೆಮ್ಮೆಯಿಂದ, ಬಹುಶಃ ನಿಮ್ಮ ಶಿವ ಪಂಚಾಕ್ಷರಿ ಮಂತ್ರದ ಪ್ರಭಾವವೋ ಏನೋ, ಇಡೀ ನಾಡಿಗೆ ಇವತ್ತು ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರ ಏನು ಅಂತ ಗೊತ್ತಾಗಿದೆ. ಆದರೆ ನೆನ್ಪಿಟ್ಕೊಳ್ಳಿ, ಇರುವಂತ ಸರ್ಕಾರ ತೇಪೆ ಹಚ್ಚಿ ಯಾರ್ಯಾರು ಪುಂಖಾನುಪುಂಖವಾಗಿ ಆರೋಪಗಳನ್ನು ಮಾಡಿದ್ರೋ ಬಿಟ್ಟು ಬಿಡುವ ಎಲ್ಲ ಲಕ್ಷಣಗಳು ಇವೆ. ಹಿಂಗೆ ಶಬರಿಮಲೆಯನ್ನ ನಾವು ಕೈ ಬಿಟ್ವಿ, ಶನಿ ಶಿಂಗ್ಣಾಪುರವನ್ನ ಕೈ ಬಿಟ್ವಿ. ಆದ್ರೆ ಅವರೆಲ್ಲರೂ ದೂರದಲ್ಲಿದೆ ಅದು, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ನಾವು ತಲೆ ಕೆಡಿಸ್ಕೊಳ್ಳಿಲ್ಲ ಅನ್ನೋ ಪರಿಣಾಮ ಪಕ್ಕದಲ್ಲಿರೋ ಧರ್ಮಸ್ಥಳಕ್ಕೆ ಬಂದಿದ್ದಾರೆ. ತಲೆ ಕೆಡಿಸ್ಕೊಳ್ಳಿಲ್ಲ, ಸುಮ್ಮನೆ ಇದ್ದೀವಿ ಅಂತಂದ್ರೆ ಚನ್ನಕೇಶವ ಮಂದಿರಕ್ಕೆ ಬರ್ತಾರೆ. ದೊಡ್ಡದಾಗಿರುವ ಧರ್ಮಸ್ಥಳ, ಅದರ ಭಕ್ತರು ಇಡೀ ರಾಜ್ಯವ್ಯಾಪಿ ಹಬ್ಬಿಕೊಂಡಿದ್ದಾರೆ. ಅವರನ್ನೇ ಹೀಗೆ ಅಮರಿಕೊಳ್ಳಬಹುದಾದ್ರೆ ಚನ್ನಕೇಶವನಿಗೆ ಅಮರಿಕೊಂಡ್ರೆ ನಮ್ಮನ್ನು ಉಳಿಸೋದು ಬಹಳ ಕಷ್ಟ ಇದೆ ರೀ. ಸಮಾಜ ಒಂದಾಗಬೇಕಾಗಿದೆ. ಜಾತಿ ಮತ ಪಂಥಗಳನ್ನು ಮರೆತು ನನ್ನ ಧರ್ಮ ಕ್ಷೇತ್ರ ಏನೇ ಇದ್ರು, ಅದು ಈ ನಾಡಿನ ನದಿ ಇರಲಿ, ನಾಡಿನ ಬೆಟ್ಟ ಇರಲಿ, ಮಂದಿರ ಇರಲಿ, ಮಠ ಇರಲಿ, ಒಬ್ಬ ಹಿಂದುವಿನ ಮನೆ ಇದ್ರೂ ಉಳಿಸ್ಲಿಕ್ಕೆ ಉಳಿದವರೆಲ್ಲರೂ ಸೇರ್ತೀವಿ ಎನ್ನುವಂಥ ಕಾಲಘಟ್ಟ ಇದು. ವಿವೇಕಾನಂದರ ಮಾತುಗಳೊಂದಿಗೆ ಮುಗಿಸ್ತೀನಿ. ಸ್ವಾಮೀಜಿ ಹೇಳ್ತಾರೆ, ಏನ್ ಹೇಳ್ತಾರೆ ಗೊತ್ತೇನು? ನೀನ್ ನಿಜವಾದ ಹಿಂದೂ ಅಂದ್ರೆ ಯಾವಾಗ ಅಂತ ಪ್ರಶ್ನೆ ಕೇಳಿದ್ರೆ ಸ್ವಾಮೀಜಿ ಹೇಳ್ತಾರೆ, ಈ ದೇಶದ ಯಾವುದೋ ಮೂಲೆಯಲ್ಲಿರುವಂತ ಒಬ್ಬ ಹಿಂದುವಿಗೆ ನೋವಾಗ್ತಿದೆ ಅಂತ ಗೊತ್ತಾದಾಗ ನಿನ್ನ ಹೃದಯದಲ್ಲಿ ವೇದನೆ ಆಗ್ತಾ ಇದೆ ಅಂತಂದ್ರೆ ಅವತ್ತು ನೀನ್ ನಿಜವಾದ ಹಿಂದೂ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಮುಂದುವರೆದು ಏನ್ ಹೇಳ್ತಾರೆ ಗೊತ್ತಾ? ಯಾವ ಹಿಂದೂ, ಬಹಳ ಚೆನ್ನಾಗಿದೆ ಈ ವಾಕ್ಯ, ನಂಗೆ ಈ ವಾಕ್ಯ ಹೇಳಬೇಕಾದ್ರೆ ಗೂಸ್ ಬಂಪ್ಸ್ ಬರುತ್ತೆ, ಸ್ವಾಮೀಜಿ ಎಷ್ಟು ಆಲೋಚನೆ ಮಾಡಿದ್ರು ಅಂತ. ಅವ್ರು ಹೇಳ್ತಾರೆ, ಯಾವ ಹಿಂದೂ ನಿನಗೆ ಅನ್ಯಾಯ ಮಾಡಿರ್ತಾನೋ, ನಿನಗೆ ಮೋಸ ಮಾಡಿರ್ತಾನೋ, ನಿನ್ ಬೆನ್ನಿಗೆ ಚೂರಿ ಇರಿಯುವಂತ ಪ್ರಯತ್ನ ಮಾಡಿರ್ತಾನೋ, ಅವನೂ ಸಂಕಟದಲ್ಲಿ ಸಿಕ್ಕ ಹಾಕಿಕೊಂಡಾಗ ನೀನು ಅವನ ಪರವಾಗಿ ನಿಲ್ಲಬೇಕು. ಯಾಕೆ ಅಂದ್ರೆ ಅವನು ಹಿಂದೂ ಅಲ್ವಾ? ಇಂಥ ಮಾತು ಇದು. ಹಂಗಂತ ಏನ್ ಹೇಳ್ತಾರೆ ಗೊತ್ತಾ? ಗುರು ಗೋವಿಂದ ಸಿಂಗರಿಗೆ ಯಾರೆಲ್ಲ ಎಷ್ಟು ತೊಂದರೆ ಕೊಟ್ರು, ಹಿಂದೂ ಸಮಾಜ, ಸಿಖ್ ಸಮಾಜ ಎಷ್ಟು ತೊಂದರೆ ಕೊಡ್ತು, ಜೊತೆಯಲ್ಲಿದ್ದವರೇ ಅವ್ರನ್ನ ಧಿಕ್ಕರಿಸಿದ ನಂತರವೂ ಕೂಡ ಈ ಸಮಾಜಕ್ಕೋಸ್ಕರ ನಾನು ಬದುಕ್ತೀನಿ ಅಂತ ತನ್ನ ಇಬ್ಬರು ಮಕ್ಕಳನ್ನು ಸಮಾಜಕ್ಕೋಸ್ಕರ ಧಾರೆ ಎರೆದು ತಮ್ಮನ್ನ ತಾವು ಸಮಾಜಕ್ಕೆ ಸಮರ್ಪಣೆ ಮಾಡಿಕೊಂಡ ಶ್ರೇಷ್ಠ ಗುರು ಗೋವಿಂದ ಸಿಂಗರೇ ನಮ್ಮ ಆದರ್ಶವಾಗಬೇಕು ಅಂತ ವಿವೇಕಾನಂದರು ಹೇಳ್ತಾ ಇದ್ರಲ್ಲ, ಅದು ವಾಪಸ್ ಬರಬೇಕಾದಂತ ಅಗತ್ಯ ಇದೆ. ನಮ್ಮ ನಡುವೆ ಇರುವಂತ ಎಲ್ಲ ಭೇದದ ಆ ಕೋಟೆಗಳನ್ನು ಪುಡಿ ಪುಡಿ ಮಾಡಿ ಹಿಂದೂ ಸಮಾಜ ಜಗದ್ವ್ಯಾಪಿಯಾಗಿ ಬೆಳೆಯಬೇಕಾದಂತ ಅಗತ್ಯ ಇದೆ. ನಿಜವಾದ ವಿಶ್ವ ಹಿಂದುತ್ವ, ವಿಶ್ವ ಭ್ರಾತೃತ್ವವನ್ನ ನಾವು ನಿರ್ಮಾಣ ಮಾಡಬೇಕಾಗಿರುವಂತ ಸಮರ್ಥ ಕಾಲ. ಕೃಷ್ಣ ಅದಕ್ಕೆ ಶಕ್ತಿ ಕೊಡ್ಲಿ. ಯಾಕೆ ವಿಶ್ವ ಹಿಂದೂ ಪರಿಷತ್ ಕೃಷ್ಣ ಜನ್ಮಾಷ್ಟಮಿಯ ದಿನವೇ ಹುಟ್ಟಿತು ಅಂತಂದ್ರೆ ನನಗೆ ಯಾವಾಗ್ಲೂ ಅನ್ಸತ್ತೆ, ಕೃಷ್ಣ ಹೇಳ್ತಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಕೃಷ್ಣ ಹೇಳಿದನ ಯುಗ ಯುಗದಲ್ಲೂ ಬರ್ತೀನಿ ಅಂತ. ನನ್ಗನ್ಸುತ್ತೆ ವಿಶ್ವ ಹಿಂದೂ ಪರಿಷತ್ನ ರೂಪದಲ್ಲಿ ಈಗ ಬಂದಿದ್ದಾನೆ. ಈ ಬಂದಿರುವಂತ ವಿಶ್ವ ಹಿಂದೂ ಪರಿಷತ್ನ ಜವಾಬ್ದಾರಿ ಇದೆ, ನಮ್ಮೆಲ್ಲರನ್ನೂ ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ತಾ ಈ ನಾಡಿನ ಶ್ರದ್ಧಾ ಕೇಂದ್ರಗಳನ್ನು ಉಳಿಸಿ ಈ ನಾಡಿನ ಜನರಲ್ಲಿರುವ ಶ್ರದ್ಧೆಗೆ ಒಂದಿನಿತೂ ಭಂಗ ಬರದಂತೆ ಕಾಪಾಡುವಂತ ಹೊಣೆಗಾರಿಕೆಯನ್ನ ಅದು ಹೊರಲಿ ಅಂತ ನಾನು ಪ್ರೀತಿಯಿಂದ ಆಶಿಸ್ತಾ ತನ್ಮಯತೆಯಿಂದ ಆಲಿಸ್ತೇನೆ. ನಿಮ್ಗೆಲ್ರಿಗೂ ನಾನು ಶ್ರದ್ಧಾಪೂರ್ವಕವಾಗಿ ವಂದಿಸ್ತೀನಿ, ಎಲ್ಲರನ್ನೂ ಕಳಕಳಿಯಿಂದ ಬೇಡ್ಕೊಳ್ತೀನಿ. ನನಗೆ ದಯವಿಟ್ಟು ಹೋಗ್ಲಿಕ್ಕೆ ಅನುಮತಿ ಕೊಡಿ. ನಾನು ಇಲ್ಲಿಂದ ತುಂಬಾ ದೂರ ಹೋಗ್ಬೇಕಾಗಿರೋದ್ರಿಂದ, ಯಾತ್ರೆ ಬಹಳ ದೊಡ್ಡದಿರೋದ್ರಿಂದ ನಿಮ್ಮ ಅನುಮತಿ ಪಡೆದು ನಾನು ಹೊರಡಬೇಕು ಅಂತ ಕೇಳ್ಕೊಳ್ತೀನಿ. ಒಂದು ಸಲ ಭಾರತ್ ಮಾತೆಗೆ ಉಚ್ಚ ಕಂಠದಲ್ಲಿ ಜೈಕಾರ ಕೊಡಿ. ಎರಡು ಕೈಗಳನ್ನ ಗಾಳಿಗೆ ಬೀಸಿನ ಜೊತೆ ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ಒಂದೇ ಒಂದೇ ಜೈ.
ದಿಕ್ಸೂಚಿ ಮಾತುಗಳನ್ನಾಡಿದ ಶ್ರೀ ಚಕ್ರವರ್ತಿ ಸೂಲಿಬೆಲೆ ಅವರು.